ಹಾಯ್, ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನೋಡಿ, ಇದೊಂದು ವನಸ್ಪತಿಯ ಪರಿಚಯ. ಮುಟ್ಟಿದರೆ ಮುನಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಆದರೆ ಇದರಲ್ಲಿ ಇನ್ನೊಂದು ಪ್ರಭೇದ ಇದೆ, ಅದು ನಿಮಗೆ ನಾನು ಇವತ್ತು ತೋರಿಸ್ತೀನಿ. ನೋಡಿ, ಮುಟ್ಟಿದ್ರೆ ಮುನಿ ಒಳ ಮುಚುಕ, ಹೊರ ಮುಚುಕ ಅಂತಲೂ ಇರುತ್ತೆ. ಇದರಲ್ಲಿ ಹೊರಗಡೆ ಕವರ್ ಆಗ್ತಕ್ಕಂಥದ್ದು ಒಂದಿದೆ, ಅದು ಯಾರು ಜಾಸ್ತಿ ನೋಡಬೇಕಿಲ್ಲ, ಈ ಥರದ್ದು ನೋಡಿರ್ತೀರ ಅಷ್ಟೇ. ಹಾಗೆ ಇದರಲ್ಲಿ ಇನ್ನೂ ಒಂದು ಪ್ರಭೇದ ಇದೆ, ನಾಚಿಕೆನೇ ಇಲ್ಲದೆ ಇರುವಂಥ ಒಂದು ವನಸ್ಪತಿ. ಅದು ಮುಟ್ಟಿದ್ರೆ ಮುನಿನೇ, ಅಂದರೆ ಒಳ ಮುಚುಕ ಅಂತಾರೆ. ನೋಡಿ, ಈಗ ನಿಮಗೆ ತೋರಿಸ್ತೀನಿ ನಾನು. ಸ್ಪರ್ಶ ಮಾಡ್ತಿದ್ದಾಗೆ ಇದಕ್ಕೆ ಜೀವ ಇರೋದ್ರಿಂದನೇ ಅದು ಮಡಿಸ್ಕೊಳೋದು. ಪ್ರತಿಯೊಂದು ಸಸ್ಯಗಳಿಗೂ ಜೀವ ಇರುತ್ತೆ ಅಲ್ವಾ? ನೋಡಿ, ಈ ಪ್ರಭೇದ ನಾಚ್ಕೊಳ್ಳೋದಿಲ್ಲ, ಅದೇ ಜಾತಿಯಲ್ಲಿ ಅದೇ ಜಾಗದಲ್ಲಿ ಬೆಳೆದಿರುತ್ತೆ. ನೋಡಿ, ಸ್ಪರ್ಶ ಮಾಡಿದ್ರೂ ನಾಚ್ಕೊಳ್ಳೋದಿಲ್ಲ, ಅಂದರೆ ಮಡಿಸ್ಕೊಳ್ಳೋದಿಲ್ಲ. ಹಾಗಾಗ್ಬಿಟ್ಟು ತಾಂತ್ರಿಕ ಪ್ರಯೋಗಗಳಿಗೆ ಬೇಕಾದವರು ತುಂಬ ಎಚ್ಚರಿಕೆಯಿಂದ ಪರೀಕ್ಷೆ ಮಾಡಿ ಅದನ್ನು ತರಬೇಕಾಗ್ತೈತಿ. ಆವಾಗ ಮಾತ್ರ ಈ ಸಸ್ಯಗಳು ವಶೀಕರಣಕ್ಕೆ ಭಾಳ ಚೆನ್ನಾಗಿ ಬರುತ್ತೆ. ಹಾಗಾಗ್ಬಿಟ್ಟು ನಾವು ಪ್ರತಿಯೊಂದು ಸಸ್ಯನೂ ಪರೀಕ್ಷೆ ಮಾಡಿ ತಗೊಬಂದು ಪ್ರಯೋಗ ಮಾಡೋದ್ರಿಂದ ಬಹಳ ಅದ್ಭುತವಾದ ಸಾಧನೆಯನ್ನು ಸಾಧಿಸಬಹುದಾಗಿದೆ. ಅದು ಅಲ್ಲದೆ ಈ ಪೈಲ್ಸ್ ಆಗಿರುತ್ತೆ ಅಲ್ವಾ, ಪೈಲ್ಸ್ ಆಗಿರ್ತಕ್ಕಂಥವ್ರಿಗೆ ಇದರ ರಸನ ಚೆನ್ನಾಗಿ ಅರ್ದ್ಬಿಟ್ಟು ಆ ಪೈಲ್ಸ್ ಆಗಿರ್ತಕ್ಕಂಥ ಜಾಗಕ್ಕೆ, ಅಂದರೆ ಗುಳ್ಳೆ ಥರ ಆಗಿರುತ್ತೆ ನೋಡಿ, ಆ ಜಾಗಕ್ಕೆ ಇದನ್ನು ರಸನ ಚೆನ್ನಾಗಿ ಅರ್ದ್ಬಿಟ್ಟು ಆ ಜಾಗಕ್ಕೆ ಸ್ವಲ್ಪ ಲೇಪನ ಮಾಡಿಬಿಟ್ರೆ ಸಾಕು, ಅದು ಒಂದು ಕೆಲವು ದಿನಗಳಲ್ಲೇ ಅದು ವಾಸಿಯಾಗೋಗ್ಬಿಡುತ್ತೆ. ಅಂತ ಒಂದು ಆರೋಗ್ಯಕರವಾದ ಶಕ್ತಿ ಇರ್ತಕ್ಕಂಥ ವನಸ್ಪತಿ ಇದು. ಇನ್ನು ಸಾಕಷ್ಟು ಹಲವಾರು ರೀತಿಯಾದ ಒಂದು ಉಪಯೋಗಕ್ಕೆ ಬರ್ತಕ್ಕಂಥ ವನಸ್ಪತಿ ಇದು. ಹಾಗೆ ರೋಡ್ ಸೈಡ್ ಬೆಳೆದಿರುತ್ತೆ, ನೋಡಿದೆ, ಹಾಗಾಗ್ಬಿಟ್ಟು ಒಂದು ವಿಡಿಯೋ ಮಾಡ್ಸೋಣ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಹೂವು ನೋಡಿ, ಹೂವು ಈ ಥರ ಇದೆ. ಪ್ರಕೃತಿ ನಮಗೆಲ್ಲವನ್ನೂ ಕೊಟ್ಟಿದೆ. ಎಷ್ಟು ಸುಂದರ ಅಲ್ವಾ? ಒಳ ಮುಚುಕ, ಮುಟ್ಟಿದರೆ ಮುನಿ, ನಾಚಿಕೆ ಸೊಪ್ಪು, ಹೀಗೆ ಹಲವಾರು ಹೆಸರುಗಳಿಂದ ಕೂಡಿದೆ.